ಹಾಗಾಗಿ ಬೆಂಗಳೂರಿನಲ್ಲಿ ಆರ್ಭಟವೂ ಕೂಡ ಕರೋನಾದು ಜೋರಾಗಿರೋದು. ಸಿಲಿಕಾನ್ ಸಿಟಿಯಲ್ಲಿ ಕರೋನಾ ಸೋಂಕಿನ ಸ್ಫೋಟವಾಗ್ತಾ ಇದೆ. ಬೆಂಗಳೂರಿನಲ್ಲಿ ಇಬ್ಬರಿಗೆ ಕೋವಿಡ್ ಪಾಸಿಟಿವ್ ಬಂದಿದೆ. ಮಲ್ಲೇಶ್ವರಂದ ನಲವತ್ತೈದು ವರ್ಷದ ವ್ಯಕ್ತಿಗೆ ಕೊರೋನಾ ಸೋಂಕು ತಗುಲಿರೋದು. ರಾಜಾಜಿನಗರದಲ್ಲೂ ವ್ಯಕ್ತಿಗೆ ಕೋವಿಡ್ ಪಾಸಿಟಿವ್ ಬಂದಿದೆ. ಮೂವತ್ತೆಂಟು ವರ್ಷದ ವ್ಯಕ್ತಿಗೆ ಕರೋನಾ ಸೋಂಕು ತಗುಲಿದೆ. ಸದ್ಯ ಇಬ್ಬರನ್ನು ಕೂಡ ಹೋಮ್ ಐಸೋಲೇಷನ್ನಲ್ಲಿ ಇಟ್ಟಿದ್ದಾರೆ. ಸಿಲಿಕಾನ್ ಸಿಟಿ ಅಂತ ಹೇಳಿದ್ರೆ ಜನದಟ್ಟಣೆಯ ಪ್ರದೇಶ, ಜನನಿಬಿಡ ಪ್ರದೇಶ. ಹಾಗಾಗಿ ಕರೋನಾ ಅಂತ ಹೇಳಿದ್ರೆ ಸಾಂಕ್ರಾಮಿಕ ಕಾಯಿಲೆ, ನಿಕಟ ಸಂಪರ್ಕಕ್ಕೆ ಬಂದಂಥ ಸಂದರ್ಭದಲ್ಲಿ ಅತ್ಯಂತ ವೇಗವಾಗಿ ಹರಡುವಂಥ ಕಾಯಿಲೆ ಆಗಿರೋದ್ರಿಂದ ತುಂಬಾ ತೀವ್ರಗತಿಯಲ್ಲಿ ಹರಡ್ತಾ ಇದೆ. ಈಗ ಸಿಲಿಕಾನ್ ಸಿಟಿಯ ಮಲ್ಲೇಶ್ವರಂ ಹಾಗೆ ರಾಜಾಜಿನಗರದಲ್ಲೂ ಕೂಡ ವ್ಯಕ್ತಿಗಳಿಗೆ ಕೋವಿಡ್ ಪಾಸಿಟಿವ್ ಇರೋದು ಬಂದಿರೋದು. ಈಗ ಸದ್ಯಕ್ಕೆ ಅವ್ರನ್ನ ಹೋಮ್ ಐಸೋಲೇಷನ್ ಅಲ್ಲಿ ಇಟ್ಟಿರೋದು. ಮುಖ್ಯವಾಗಿ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಕೂಡ ನಾವು ಅವಲೋಕನ ಮಾಡಬೇಕಾಗತ್ತೆ. ಇನ್ನು ಕರೋನಾ ಕಡಿವಾಣಕ್ಕೆ ಆರೋಗ್ಯ ಇಲಾಖೆ ಅಲರ್ಟ್ ಅನ್ನ ಘೋಷಿಸಿದೆ. ಕೋವಿಡ್ ಟೆಸ್ಟ್ಗೆ ಸಿದ್ಧತೆಯನ್ನ ರಾಜ್ಯ ಸರ್ಕಾರ ಮಾಡ್ಕೊಳ್ತಾ ಇದೆ. ತಿಂಗಳಿಗೆ ಐದು ಸಾವಿರ R T P C R antigen kit ಅನ್ನ ಖರೀದಿ ಮಾಡಿದೆ. ಪ್ರಯೋಗಾಲಯಗಳಲ್ಲಿ ಸಿದ್ಧತೆಗೆ ಪರಿಶೀಲನೆಗೂ ಕೂಡ ಸೂಚನೆ ನೀಡಲಾಗಿದೆ. ಹೆಚ್ಚಿನ ಕಿಟ್ ಏನಾದರೂ ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಖರೀದಿ ಮಾಡುವ ಸಾಧ್ಯತೆ ಕೂಡ ಇದೆ. ಇನ್ನು ಕರೋನಾವನ್ನ ಹೇಗಾದ್ರೂ ಮಾಡಿ ಕಡಿವಾಣವನ್ನ ಹಾಕಬೇಕು, ಅದರ ರೋಗದ ಸೋಂಕಿನ ಲಕ್ಷಣಗಳೇನಿದೆ ಅಥವಾ ಹರಡುವಿಕೆ ಏನಿದೆ ಅದನ್ನ ಹೇಗಾದ್ರೂ ಮಾಡಿ ತಡೆಗಟ್ಟಬೇಕು ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಆರೋಗ್ಯ ಇಲಾಖೆಯು ಕೂಡ ಅಲರ್ಟ್ ಅನ್ನ ಘೋಷಣೆ ಮಾಡಿರೋದು. ಕೆಲವೊಂದಷ್ಟು ಗೈಡ್ಲೈನ್ಸ್ ಕೊಟ್ಟಿದೆ. ಮುಖ್ಯವಾಗಿ ವೈದ್ಯಕೀಯ ಕಾಲೇಜು, ಜಿಲ್ಲಾಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಇವತ್ತಿನಿಂದ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರ ಸಲಹೆಯನ್ನ ಕೊಟ್ಟಿದೆ. ತಿಂಗಳಿಗೆ ಸುಮಾರು ಐದು ಸಾವಿರದ ಐದು ಸಾವಿರದಷ್ಟು R T P C R antigen ಕಿಟ್ಗಳನ್ನ ಕೂಡ ಖರೀದಿ ಮಾಡ್ಕೊಳ್ತಾ ಇದೆ. ಇನ್ನು ಹೆಚ್ಚಿನ ಕಿಟ್ಟಿನ ಅವಶ್ಯಕತೆ ಏನಾದರೂ ಬಿದ್ದರೆ ಮುಂದಿನ ದಿನಗಳಲ್ಲಿ ಖರೀದಿ ಮಾಡುವ ಲಕ್ಷಣಗಳು ಕೂಡ ಇರೋದು. ರಾಜ್ಯದಲ್ಲಿ ಕಂಡು ಬಂದಂತಹ ವೈರಸ್ ಏನಿದೆ ಅದು ಅಪಾಯಕಾರಿ ಆಗ್ ಅಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಸದ್ಯಕ್ಕೆ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಮಾಸ್ಕ್ ಕಡ್ಡಾಯ ಅಲ್ಲ. ಜನನಿಬಿಡ ಪ್ರದೇಶದಲ್ಲಿ ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಇನ್ನು ಸ್ಯಾನಿಟೈಸ್, ಸ್ವಚ್ಛತೆಯ ಕಡೆ ಗಮನ ಹರಿಸಿದ್ರೆ ಸುರಕ್ಷಿತ. ಗರ್ಭಿಣಿ ಸ್ತ್ರೀಯರು, ವೈದ್ಯರು ಅಥವಾ ವೃದ್ಧರು, ಮಕ್ಕಳ ಮೇಲೆ ನಿಗಾವನ್ನ ಇಡಬೇಕು. ಕೊರೋನಾ ಮುಂಜಾಗ್ರತೆಯನ್ನ ವಹಿಸಬೇಕು ಅಂತ ಜನರಿಗೆ ಸಲಹೆಯನ್ನ ಕೂಡ ನೀಡಲಾಗಿದೆ. ಇನ್ನು ರಾಜ್ಯದಲ್ಲಿ ಕಂಡು ಬರ್ತಾ ಇರುವಂತಹ ಕೊರೋನಾ ವೈರಸ್ ಏನಿದೆ ಕಂಪ್ಯಾರಿಟಿವ್ಲಿ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಅಷ್ಟೊಂದು ಅಪಾಯಕಾರಿ ಅಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಸದ್ಯಕ್ಕೆ ಎಲ್ಲರೂ ಕೂಡ ಮಾಸ್ಕ್ ಧರಿಸಲೇಬೇಕು ಅನ್ನೋದು ಕಂಪಲ್ಸರಿ ಕೂಡ ಅಲ್ಲ. ಅಂದ್ರೆ ಎಲ್ಲಿ ಜನದಟ್ಟಣೆ ಇರುತ್ತೆ, ಜನನಿಬಿಡ ಪ್ರದೇಶ ಇರುತ್ತೆ, ಅಲ್ಲಿ ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಯಾಕಂತ ಹೇಳಿದ್ರೆ ಈ ವೈರಸ್ ಅನ್ನೋದು ನಿಕಟ ಸಂಪರ್ಕಕ್ಕೆ ಬಂದ್ರೆ, ಅಂದ್ರೆ ಏನಾದ್ರೂ ಮುಟ್ಟಿದ್ರೆ ಗಾಳಿಯ ಮೂಲಕವೂ ಕೂಡ ಹರಡುವಂತ ಸಾಧ್ಯತೆ ಇರೋದ್ರಿಂದ ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಸ್ಯಾನಿಟೈಸ್ ಮಾಡ್ಕೊಳ್ಳೋದು, ಸ್ವಚ್ಛತೆ ಕಡೆ ಗಮನ ಹರಿಸಿದ್ರು ಕೂಡ ಸುರಕ್ಷಿತ ಅನ್ನೋದು ಗೈಡ್ಲೈನ್ಸ್ನಲ್ಲಿ ಇದೆ.
ಇನ್ನು ರಾಜ್ಯದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗಿದೆ. ಇನ್ನು ಕೋವಿಡ್ ಟೆಸ್ಟ್ ಕೂಡ ಕಡ್ಡಾಯ ಮಾಡಲಾಗಿದೆ. ಆಸ್ಪತ್ರೆಗೆ ದಾಖಲಾದವರಿಗೆ ಕರೋನಾ ಪರೀಕ್ಷೆಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿಯರಿಗೆ ಟೆಸ್ಟ್ ಮಾಡೋದು ಕಡ್ಡಾಯ. S A R I, I L I ಲಕ್ಷಣ ಇದ್ದವರು ಕರೋನಾ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು ಸೂಚನೆ ಬಂದಿದೆ. ಇನ್ನು ರಾಜಧಾನಿಯಲ್ಲಿ ಹೆಚ್ಚು ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗಿದೆ. ಟೆಸ್ಟಿಂಗ್ ಲ್ಯಾಬ್ ಓಪನ್ ಮಾಡುವಂತೆ ಸಮಿತಿಯು ಕೂಡ ಸೂಚನೆಯನ್ನ ಹೊರಡಿಸಿದೆ. ಸಮಿತಿ ಸೂಚನೆ ನೀಡಿದ ಮೇಲೆ ಕೆಲವೊಂದಷ್ಟು ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಕರೋನಾ ಆರ್ಭಟ ಜೋರಾಗೇ ನಡೀತಾ ಇದೆ. ಮುಖ್ಯವಾಗಿ ಕೆಲವೊಂದಷ್ಟು ಗುಣಲಕ್ಷಣ ಇರುತ್ತೆ. ಆಗಾಗ ಸೀನೋದು, ಜ್ವರ ಬಂದಿರೋದು, ನೆಗಡಿಗಳಾಗಿರೋದು ಅಥವಾ ಜ್ವರ ಬಂದಂಥ ಲಕ್ಷಣಗಳೇನಾದರೂ ಕಂಡು ಬಂದಂತಲ್ಲಿ ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಉತ್ತಮ. ಮುಖ್ಯವಾಗಿ ಯಾರಾದರೂ ಆಸ್ಪತ್ರೆಗೆ ಹೋಗ್ತಾ ಇದ್ರೆ, ಆಸ್ಪತ್ರೆಗೆ ದಾಖಲಾಗ್ತಾ ಇದ್ರೆ ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿ ಸ್ತ್ರೀಯರಿಗೆ ಕಡ್ಡಾಯವಾಗಿ ಟೆಸ್ಟನ್ನು ಮಾಡಿಸ್ಕೊಳ್ಳಲಾಗ್ತಾ ಇದೆ. ಇನ್ನು ಇವತ್ತು ಟೆಸ್ಟಿಂಗ್ ಲ್ಯಾಬ್ಗಳನ್ನು ಕೂಡ ಓಪನ್ ಮಾಡಿರೋದು. ಟೆಸ್ಟಿಂಗ್ ಲ್ಯಾಬ್ ಓಪನ್ ಮಾಡುವಂತೆ ಈ ಹಿಂದೆ ಕೂಡ ಸಮಿತಿಯನ್ನ ಸೂಚಿಸಿದ್ರು. ಸಮಿತಿ ಸೂಚನೆ ನೀಡಿದ ಮೇಲೆ ಕೋವಿಡ್ ಟೆಸ್ಟ್ ಮಾಡೋದಕ್ಕೆ ಭರಪೂರ ನಿರ್ಧಾರ ಕೂಡ ಸಾಗ್ತಾ ಇದೆ. ಆಯ್ದಂತಹ ಸರ್ಕಾರಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳಲ್ಲೂ ಕೂಡ ಟೆಸ್ಟಿಂಗ್ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ರೋಗದ ಲಕ್ಷಣಗಳು ಕಂಡು ಬಂದಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ರೆ ಉತ್ತಮ. ಮುಖ್ಯವಾಗಿ ನಾವು ಎಷ್ಟು ಸ್ವಚ್ಛತೆಯಾಗಿರ್ತೀವಿ ಅಥವಾ ಎಷ್ಟು ಅಂತರವನ್ನ ಕಾಯ್ಕೊಳ್ತೀವಿ ಅಷ್ಟು ರೋಗದಿಂದ ಏನು ಬಚಾವಾಗಬಹುದು ಅಂತ ಕೂಡ ಹೇಳ್ಬಹುದು.